ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ tomato ಚಟ್ನಿ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಈ ಚಟ್ನಿ ತುಂಬ ದಿನ ಇಟ್ಕೊಂಡು ನಾವು ತಿನ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಒಂದು ಕೆ ಜಿ ಆಗಷ್ಟು ಟೊಮೆಟೊವನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಿ ಹೆಚ್ಚೋದೇನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಒಂದರಲ್ಲಿ ನಾಲ್ಕು ಭಾಗ ಮಾಡಿಕೊಂಡ್ರೆ ಸಾಕು. ಈ ಥರ ಟೊಮೆಟೊವನ್ನು ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿ ಇಟ್ಕೋಬೇಕು. ಇದಕ್ಕೆ ನಾನಿಲ್ಲಿ ಫಸ್ಟು ಮೆಂತ್ಯವನ್ನು ಹುರಿತಾ ಇದ್ದೀನಿ. ಈಗಿಲ್ಲಿ ನಾನು ಒಂದು ಮೂರು ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಜಾಸ್ತಿ ಹಾಕಬೇಕು, ಮೆಂತ್ಯ ಸ್ವಲ್ಪ ಕಡಿಮೆ ಇರಬೇಕು. ಹಾಗಾಗಿ ನಾಲ್ಕರಿಂದ ಐದು ಚಮಚ ಆಗಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಳ್ಳಿ, ಟೊಮೆಟೊ ಎಷ್ಟು ತೊಗೊಂಡಿದ್ದೀರೋ ಅದಕ್ಕೆ ನೋಡ್ಕೊಂಡು ಪುಡಿಯನ್ನು ಮಾಡ್ಕೊಳ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಪುಡಿ ಇದ್ದರೂ ಏನೂ ತೊಂದರೆ ಇಲ್ಲ. ನೀವು ಬಿಸಿ ಉಪ್ಪಿನಕಾಯಿ ಮಾಡ್ಕೊತೀರಲ್ವ, ಆವಾಗ ಈ ಪುಡಿಯನ್ನು ಬಳಸ್ಕೊಂಡು ಬಿಸಿ ಉಪ್ಪಿನಕಾಯಿ ಮಾಡ್ಕೋಬೋದು. ನೋಡಿರಿ, ಇದಕ್ಕೆ ನಾನು ಖಾರಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದಾಗಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಗುಂಟೂರಾದರೂ ಬಳಸ್ಬೋದು. ನಿಮಗೆ ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಥರ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಸಿಡಿಬೇಕು, ಮೆಂತ್ಯ ಚೆನ್ನಾಗಿ ಕೆಂಪಾಗಬೇಕು, ಮತ್ತು ಮೆಣಸಿನ್ಕಾಯಿನೂ ಒಳ್ಳೆ ಗರ್ಗರಿಯಾಗಿ ಆಗಬೇಕು. ಅಲ್ಲಿ ತನಕ ಹುರ್ಕೊಂಡು ಇದನ್ನು ನಾವು ಪುಡಿ ಮಾಡಿ ನಿಮಗೆ ಈ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಮಿಕ್ಕಿದ್ದು ಒಂದು ಬಾಟ್ಲಿಗೋ ಅಥವಾ ಡಬ್ಬಿಗೋ ಹಾಕಿ ಎತ್ತಿಟ್ಕೊಂಡ್ರೆ, ನೀವು ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ ಮಾಡಿಕೊಂಡಾಗ ಅಥವಾ ಟೊಮೆಟೊ ಬಿಸಿ ಉಪ್ಪಿನಕಾಯಿ ಮಾಡಿಕೊಂಡಾಗ ಯಾವುದೇ ಒಂದು ಬಿಸಿ ಉಪ್ಪಿನಕಾಯಿಗೂ ನೀವು ಇದನ್ನು ಬಳಸ್ಕೊಂಡು ಈ ಪುಡಿಯನ್ನು ಬಳಸ್ಕೊಂಡು ಉಪ್ಪಿನಕಾಯಿನ ಮಾಡ್ಕೋಬೋದು. ಇದನ್ನು ನಾವು ತುಂಬ ದಿನ ಎತ್ತಿಟ್ಕೋಬೋದು ಸ್ನೇಹಿತರೆ, ಏನೂ ಆಗಲ್ಲ. ಆಮೇಲೆ ನಾವು ತುಂಬ ವೆರೈಟೀಸು ಬಿಸಿ ಉಪ್ಪಿನಕಾಯಿಗಳನ್ನ ಮಾಡ್ಕೋಬೋದು. ಟೊಮೆಟೊ, ಮಾವಿನಕಾಯಿ ಮತ್ತು ಸೌತೆಕಾಯ್ದು ಮಾಡ್ಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಳ್ಳೆ ಪರಿಮಳ ಬರಬೇಕು, ಅಲ್ಲಿ ತನಕನೂ ಹುರಿಬೇಕು. ನೆನಪಲ್ಲಿ ಇಟ್ಕೊಳ್ರಿ, ಮೆಂತ್ಯ ಸ್ವಲ್ಪ ಕಡಿಮೆ ಇರಬೇಕು, ಸಾಸಿವೆ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿರಿ, ಹೀಗೆ ಚೆನ್ನಾಗಿ ಗರಿಗರಿ ಆಗೋ ತನಕ ಹುರ್ಕೊಂಡು ಇದನ್ನು ತೆಕ್ಕೊಂಡು ಬಿಡೋಣಂತೆ. ಇದು ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಪೌಡರ್ ಮಾಡ್ಕೊಳ್ಳೋಣ. ಈಗ ಅದೇ ಬಾಣಲಿಗೆನೆ ನಾನು ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ತಳದ ಬಾಣಲಿ ಇಟ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ತುಂಬ ಹೊತ್ತು ಇದನ್ನು ಕುದಿಸ್ಬೇಕು. ನೀವು ಸ್ವಲ್ಪ ದಪ್ಪ ತಳದ ಬಾಣಲಿಯನ್ನು ಇಟ್ಕೊಂಡ್ರೆ ಒಳ್ಳೆಯದು. ಬೇಸಿಗೆಯಲ್ಲೂ ಮಾಡ್ಕೊತಾರೆ, ಯಾಕಂದರೆ ಇದನ್ನು ಟೊಮೆಟೊ ಆವಾಗ ಚೆನ್ನಾಗಿ ಸಿಗುತ್ತಲ್ಲ, ಆವಾಗ ಅದನ್ನು ತಂದ್ಕೊಂಬಿಟ್ಟು ಹೆಚ್ಚಿಬಿಟ್ಟು ಅದನ್ನು ಬಿಸಿಲಿಗಿಟ್ಟು ಒಣಗಿಸಿ ಚಟ್ನಿಯನ್ನು ಮಾಡ್ಕೊತಾರೆ, ಹಾಗೂ ಮಾಡ್ಕೊತಾರೆ. ಇದು ಕುದಿಸಿ ಮಾಡುವಂತಹ ಚಟ್ನಿ ತುಂಬ ದಿನ ಇಟ್ಕೊಂಡು ತಿನ್ಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ, ತುಂಬ ರುಚಿಯಾಗಿರುತ್ತೆ. ಈಗ ನೋಡಿರಿ, ಟೊಮೆಟೊ ಹಾಕಿದ್ನಲ್ಲ ನಾನು, ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ.
ಇದನ್ನು ಮಧ್ಯಕ್ಕೆ ಹೀಗೆ ಇಟ್ಬಿಟ್ಟು ಹುಣಸೆ ಹಣ್ಣನ್ನು ಇದನ್ನು ಮುಚ್ಚಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಆಗುತ್ತೆ ಇದು ಅಂತ. ಇದನ್ನೀಗ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಈಗ ನೋಡೋಣ ಹೇಗಾಗಿದೆ ಅಂತ. ನೋಡಿರಿ ಈ ಥರ. ಆಮೇಲೆ ಇದಕ್ಕೆ ನೀರೆಲ್ಲ ಹಾಕಬಾರ್ದು ಸ್ನೇಹಿತರೆ, ಟೊಮೆಟೊನೇ ತುಂಬ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿರಿ ಚೆನ್ನಾಗಿ ಮೆತ್ತಗಾಗ್ತಾಯಿದೆ. ಹುಣಸೆ ಹಣ್ಣು ಚೆನ್ನಾಗಿ ಮೆತ್ತಗಾಗಿದೆ. ಅವಾಗವಾಗ ಸ್ವಲ್ಪ ಕೈಯಾಡಿಸ್ತಾ ಇರಬೇಕು, ಯಾಕಂದರೆ ತಳ ಹತ್ತು ಬಿಡುತ್ತೆ, ಅದಕ್ಕೋಸ್ಕರ. ಈಗ ಇದನ್ನು ಮುಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸಮಯ ತಗೊಳುತ್ತೆ ಇದು. ಯಾಕೆ ಅಂದರೆ ಟೊಮೆಟೊ ಚೆನ್ನಾಗಿ ಬೇಯಬೇಕು, ತುಂಬ ಮೆತ್ತಗೆ ಬೇಯಬೇಕು ಸ್ನೇಹಿತರೆ. ಆ ನೀರಿನ ಅಂಶ ಎಲ್ಲ ಹೋಗಬೇಕು ಟೊಮೆಟೊ ಅಲ್ಲಿರೋದು. ಅಲ್ಲಿ ತನಕನೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಟೊಮೆಟೊ ಎಲ್ಲ ಬೆಂದಿದೆ ಮತ್ತು ನೀರಿನ ಅಂಶ ಎಲ್ಲ ಹೋಗಿದೆ. ಈ ಹಂತದಲ್ಲಿ ನಾವು ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಉಪ್ಪು ಸ್ವಲ್ಪ ಜಾಸ್ತಿನೇ ಇದ್ದರೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ, ಯಾಕಂದರೆ ಇದು ಪ್ರಿಸರ್ವೇಟಿವ್ ಆಗಿ ನಮಗೆ ಕೆಲಸ ಮಾಡುತ್ತೆ ಉಪ್ಪು. ಅದಕ್ಕೋಸ್ಕರ ನೀವು ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಒಂದು ಹದಿನೈದು ದಿನಗಳ ಕಾಲ ಹೊರಗಡೆನೇ ಇಟ್ಕೊಂಡ್ರೂ ಏನೂ ಕೆಡೋದಿಲ್ಲ ಇದು ಚಟ್ನಿ. ಅದಕ್ಕೋಸ್ಕರ, ಯಾಕಂದರೆ ನೀರೇನು ಹಾಕಿರಲ್ವಲ್ಲ. ನೋಡಿರಿ ತುಂಬ ಚೆನ್ನಾಗಿ ಮೆತ್ತಗಾಗಿದೆ. ನಾನಿಲ್ಲಿ ಉಪ್ಪು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಈಗ ನೋಡಿರಿ ಸ್ನೇಹಿತರೆ, ಇದಾಗಿದೆ. ಈಗ ನೀರಿನಂಶ ಎಲ್ಲ ಹೋಗಿ ಎಷ್ಟೊಂದು ಟೊಮೆಟೊ ಎಷ್ಟು ಸ್ವಲ್ಪ ಆಗಿದೆ ಅಲ್ವಾ. ಈಗ ಇದಾಗಿದೆ. ಇದಕ್ಕೆ ನಾವು ನಾವು ಹುರಿದ್ಬಿಟ್ಟು ಪುಡಿ ಮಾಡಿದ್ವಲ್ಲ, ಸಾಸಿವೆ, ಮೆಂತ್ಯ, ಖಾರ ಎಲ್ಲ ಹಾಕಿ ಆ ಪುಡಿಯನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅಂದರೆ ನೀವು ಟೊಮೆಟೊದು ಕ್ವಾಂಟಿಟಿ ನೋಡ್ಕೊಳ್ರಿ ಎಷ್ಟಿದೆ ಅಂತ, ಅದಕ್ಕೆ ತಕ್ಕನಾಗಿ ನೀವು ಖಾರವನ್ನು ಸೇರಿಸ್ಕೊಳ್ಳೋದು. ಈ ಥರ ಪುಡಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಟೈಮಲ್ಲಿ ನೀವು ಸ್ಟೌವನ್ನು ಆನಲ್ಲಿ ಇಟ್ಕೋಬಾರ್ದು, ಆಫ್ ಮಾಡಬೇಕು. ಇಲ್ಲಾಂದರೆ ಬಾಣಲಿನಾದರೂ ಕೆಳಗಡೆ ಇಳಿಸ್ಕೊಂಡು ನೀವು ಪುಡಿ ಹಾಕಿಬಿಟ್ಟು ಕಲಿಸ್ಬೇಕು. ಈ ಥರ ಪುಡಿಯೆಲ್ಲ ಹಾಕಿ ಕಲಸಿದ್ಮೇಲೆ ಇದು ಚೆನ್ನಾಗಿ ತಣ್ಣಗಾಗಬೇಕು. ನೋಡಿರಿ ಈಗ ಚೆನ್ನಾಗಿ ತಣ್ಣಗಾಗಿದೆ, ಗಟ್ಟಿನೂ ಆಗಿದೆ. ಇದನ್ನೀಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡು ರುಬ್ಕೊಂಬಿಡೋಣ. ಆವಾಗ ನಿಮಗೆ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗುತ್ತೆ, ಚಟ್ನಿ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಈಗ ನೋಡಿರಿ, ಇದನ್ನು ನಾನು ನುಣ್ಣಗೆ ರುಬ್ಬಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಇದನ್ನು ನಾವು ಒಂದು ಸ್ವಲ್ಪ ಒಗ್ಗರಣೆಯನ್ನು ಮಾಡ್ಕೊಂಬಿಡೋಣ.
ನೋಡಿರಿ, ಅದೇ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಚಮಚ ಆಗಷ್ಟು ಎಣ್ಣೆ ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಕೆಲವೊಬ್ಬರು ಎಣ್ಣೆ ಕಡಿಮೆ ತಿಂತಾ ಇರ್ತಾರೆ, ಅದಕ್ಕೋಸ್ಕರ ಇದಕ್ಕೆ ಇಂಗನ್ನು ಹಾಕಬೇಕು. ಚೆನ್ನಾಗಿ ಒಂದು ಚಮಚ ಅಥವಾ ಎರಡು ಚಮಚ ಆಗಷ್ಟು ಇಂಗು ಪರಿಮಳಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಣ್ಣೆ, ಉಪ್ಪು, ಇಂಗು ಇದೆಲ್ಲ ಪ್ರಿಸರ್ವೇಟಿವ್ ಸ್ನೇಹಿತರೆ, ಬೇಗ ಕೆಡೋದಿಲ್ಲ ಚಟ್ನಿ ಅಂತ. ಇಂಗು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ವಾ. ಈಗ ಈ ಟೊಮೆಟೊ ರುಬ್ಬಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಇನ್ನೊಂದು ಸಲ ಫ್ರೈ ಮಾಡ್ಕೊಂಬಿಡ್ಬೇಕು. ಉರಿ ಸಣ್ಣದಾಗಿ ಇಟ್ಕೊಂಡು ಈ ಥರ ಫ್ರೈ ಮಾಡಬೇಕು, ಯಾಕಂದರೆ ತಳ ಹತ್ತುತ್ತೆ ಈ ಚಟ್ನಿ, ಅದಕ್ಕೋಸ್ಕರ. ನೋಡಿರಿ, ಚೆನ್ನಾಗಿ ಹುರ್ಕೊಂಡು ಇದನ್ನು ತೆಕ್ಕೊಂಬಿಡೋಣ. Tomato ಚಟ್ನಿ ರೆಡಿ ಆಯಿತು. ತುಂಬ ರುಚಿಯಾದಂತಹ tomato ಚಟ್ನಿ. ಇದನ್ನು ನೀವು ಎಷ್ಟು ದಿನನಾದರೂ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ. ಸ್ವಲ್ಪ ದಿನ ಕಳೆದಂಗೆಲ್ಲ ಇನ್ನೂ ರುಚಿಯಾಗುತ್ತೆ ಚಟ್ನಿ ಇದು. ಹಾಗಾಗಿ ದಿಢೀರಂತ ನಮಗೆ ಏನೂ ಅನ್ನಕ್ಕಿಲ್ಲ ಅಂತಂದರೆ ಇದನ್ನು ಕಲಿಸ್ಕೊಂಡು ತಿನ್ಬೋದು ಸ್ನೇಹಿತರೆ. ಮತ್ತು ಒಳ್ಳೆಯ ಅಡುಗೆ ಒಟ್ಟಿಗೆ ಸಿಗೋಣ. ನಮಸ್ಕಾರ.